ಹಾಯ್ ಫ್ರೆಂಡ್ಸ್, ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರ ಹಾಗೂ welcome back to my channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಹೋಟೆಲ್ ಸ್ಟೈಲ್ನ masala dosa ನಾವು ಮನೇಲೇ ಯಾವ ರೀತಿ ಮಾಡ್ಕೊಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅತಿ ಸುಲಭವಾಗಿ, ಅತಿ ವೇಗವಾಗಿ ನಮ್ಮ ಮನೇಲೇ ಯಾವ ರೀತಿ ಸುಲಭವಾಗಿ ನಾವು ಮಸಾಲೆ ದೋಸೆನ ಮಾಡ್ಕೊಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಬರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ. ಸೊ ಬೆಲ್ ಐಕನ್ ಒಂದು ಸಾರಿ ಪ್ರೆಸ್ ಮಾಡಿದ್ರೆ ಸಾಕು, ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸೊ ನನ್ನ ವಿಡಿಯೋ ನೀವು ಆಗಲೇ ನೋಡ್ಬೋದು ಅಂತ ಹೇಳ್ತಾ, ಸೊ ತಡ ಮಾಡದೆ let's start the video.
Friends, ನಾನು ಮೊದಲಿಗೆ ರೆಡ್ ಚಟ್ನಿನ ಮಾಡ್ಕೊತಾ ಇದ್ದೀನಿ. ಸೊ ರೆಡ್ ಚಟ್ನಿಗೆ ನಾನು ಬಿಸಿನೀರನ್ನ ನಾನು ಕಾಯಿಸಿಟ್ಕೊಂಡಿದ್ದೀನಿ. ಈಗ ನಾನು 7ರಿಂದ 8 ನಾನು ರೆಡ್ ಚಿಲ್ಲೀಸ್ನ ಹಾಕೊತಾ ಇದ್ದೀನಿ. ಇದು ಬಂದು ಖಾರಕ್ಕೋಸ್ಕರ. ನೆಕ್ಸ್ಟ್ ಬಂದು ನಾನು ಬ್ಯಾಡಗಿ ಮೆಣಸಿನ್ಕಾಯಿ 7ರಿಂದ 8 ಹಾಕೊಂಡಿದ್ದೀನಿ. ಇದು ಬಂದು ಕಲರ್ಗೋಸ್ಕರ. ಇದನ್ನ 5 ನಿಮಿಷವರೆಗೂ ನಾವು ಹೀಗೆ ಇದನ್ನ ನೆನೆಸಿಡ್ಬೇಕಾಗುತ್ತೆ. ಫ್ರೆಂಡ್ಸ್, ನೆಕ್ಸ್ಟ್ ಬಂದು ನಾನು ಆಲೂಗಡ್ಡೆನ ಪಲ್ಯ ಮಾಡ್ಕೊತಾ ಇದ್ದೀನಿ. ಆಲೂಗಡ್ಡೆ ಪಲ್ಯಗೆ 2 ಆಲೂಗಡ್ಡೆನ ನಾನು ಹಚ್ಚಿಟ್ಕೊಂಡಿದ್ದೀನಿ. ಸೊ ನಾನು ಇದ್ರ ಕುಕ್ಕರೆಲ್ಲ ಹಾಕಿ ನಾನು ಒಂದು 5 ವಿಜಿಲ್ ಬರೋಂಥವರೆಗೂ ನಾನು ಇದನ್ನ ಹೀಗೆ ಇಟ್ಟು ಬೇಯಿಸ್ಕೊತೀನಿ ನಾನು. ಸೊ ನೆಕ್ಸ್ಟ್ ಬಂದು ನಾನೀಗ ರೆಡ್ ಚಟ್ನಿನ ಮಾಡ್ಕೊತಾ ಇದ್ದೀನಿ. ರೆಡ್ ಚಟ್ನಿಗೆ ನಾನು ಒಂದು 7ರಿಂದ 5 ಬೆಳ್ಳುಳ್ಳಿ ಹಾಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಶುಂಠಿ, ಹಾಗೆ 1 ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ, ನಾನು ನೆನ್ಸಿಟ್ಕೊಂಡಿರುವಂಥ ಮೆಣಸಿನ್ಕಾಯಿನ ಹಾಕೊತಾ ಇದ್ದೀನಿ. ಸೊ ನೆನ್ಸಿಟ್ಟಿಂದ ಮೆಣಸಿನ್ಕಾಯಿ ನೀರನ್ನ ಕೂಡ ಅದೇ ನೀರನ್ನ ಹಾಕೊಂಡು ಸ್ವಲ್ಪ ಉಪ್ಪನ್ನ ಹಾಕೊಂಡು ಇದನ್ನ ನಾನು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಸೊ ಗ್ರೈಂಡ್ ಮಾಡಿದ್ದಾದ್ಮೇಲೆ ನಮಗೆ ರೆಡ್ ಚಟ್ನಿ ರೆಡಿ ಆಗಿದೆ. ಸೊ ನೋಡಿ, ರೆಡ್ ಚಟ್ನಿ ಈಗ ರೆಡಿ ಆಗಿದೆ. ಸೊ ನೆಕ್ಸ್ಟ್ ಬಂದು ನಾನು ಕೋಕೋನಟ್ ಚಟ್ನಿನ ಮಾಡ್ಕೊತಾ ಇದ್ದೀನಿ. ಇದಕ್ಕೆ 1ರಿಂದ 1.5 ಸ್ಪೂನ್ ಅಷ್ಟು ನಾನು ಕಡಲೆ ಪಪ್ಪನ್ನ ಹಾಕೊಂಡಿದ್ದೀನಿ. ಹಾಗೆ ಸ್ವಲ್ಪ ತೆಂಗಿನ ಚೂರನ್ನ ಹಾಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಈರುಳ್ಳಿ, ಹಾಗೆ ಬೆಳ್ಳುಳ್ಳಿ ಸ್ವಲ್ಪ, ಹಾಗೆ ಶುಂಠಿ ಸ್ವಲ್ಪ, ಮತ್ತೆ ಹುಣಸೆಹಣ್ಣು ಸ್ವಲ್ಪ, ಹಾಗೆ ಹಸಿಮೆಣಸಿನ್ಕಾಯಿನ ಹಾಕೊತಾ ಇದ್ದೀನಿ. ಸೊ ಆವಾಗಲೇ ನಾನು ನೆನೆಸಿಟ್ಟಂತ ನೀರನ್ನೇ ಮತ್ತೆ ಅದನ್ನೇ ಹಾಕೊತಾ ಇದ್ದೀನಿ. ನೀರನ್ನ ಸ್ವಲ್ಪ ಹಾಕೊಂಡು ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡು ಇದನ್ನ ನಾನು ಇವಾಗ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಸೊ ನೋಡಿ, ಇವಾಗ ಕೋಕೋನಟ್ ಚಟ್ನಿ ರೆಡಿ ಆಗಿದೆ. ಇದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಕೋಕೋನಟ್ ಚಟ್ನಿ ಕೂಡ ರೆಡಿ ಆಗಿದೆ. ಸೊ ನೆಕ್ಸ್ಟ್ ಬಂದು ನಾನು ಆಲೂಗಡ್ಡೆ ಪಲ್ಯನ ಮಾಡ್ಕೊತಾ ಇದ್ದೀನಿ. ಆಲೂಗಡ್ಡೆ ಪಲ್ಯಕ್ಕೆ ಸ್ವಲ್ಪ ಎಣ್ಣೆನ ಹಾಕೊತಾ ಇದ್ದೀನಿ. ಎಣ್ಣೆಗೆ ಸ್ವಲ್ಪ ಸಾಸಿವೆನ ಹಾಕೊಂಡು, ಸಾಸಿವೆ ಚಿಟ್ಟಿದಾದ್ಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಹಾಕೊತಾ ಇದ್ದೀನಿ.
ಸೊ ಕರ್ಬೇವಿನ ಸೊಪ್ಪು ಹಾಕಿದ ನಂತರ ನಾನು ಕಡಲೆಬೇಳೆ 1 ಟೇಬಲ್ ಸ್ಪೂನ್, ಉದ್ದಿನಬೇಳೆ 1 ಟೇಬಲ್ ಸ್ಪೂನ್ ಹಾಕೊಂಡು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋಂಥವರೆಗೂ ನಾವು ಇದನ್ನ ಹೀಗೆ ಫ್ರೈ ಮಾಡಬೇಕಾಗತ್ತೆ. ಹಾಗೆ ನಾನು ಹಚ್ಚಿಟ್ಟಂತ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಒಟ್ಟಿಗೆ ಹಾಕೊತಾ ಇದ್ದೀನಿ. ಇದು ಕೂಡ ಗೋಲ್ಡನ್ ಬ್ರೌನ್ ಬರೋಂಥವರೆಗೂ ನಾವು ಇದನ್ನ ಹಾಗೆ ಫ್ರೈ ಮಾಡಬೇಕಾಗುತ್ತೆ. ಇದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕೊತಾ ಇದ್ದೀನಿ. ಉಪ್ಪು ಹಾಕೋದ್ರಿಂದ ಸ್ವಲ್ಪ ಬೇಗ ಈರುಳ್ಳಿ ಬೇಯುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಈಗ ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡ ಹಾಕೊಂಡು ಮತ್ತೆ ಇದನ್ನ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಇದು ಚೆನ್ನಾಗಿ ಈಗ ಫ್ರೈ ಆಗಿದೆ. ಸೊ ಆಗ್ಲೇ ಹೆಚ್ಚಿಟ್ಕೊಂಡು ಇರುವಂತ ಟೊಮೆಟೊನ ಕೂಡ ಹಾಕೊಂತಾ ಇದ್ದೀನಿ. ಸೊ ಟೊಮೆಟೊ ಸಾಫ್ಟ್ ಬರೋಂಥವರೆಗೂ ನಾವು ಇದನ್ನ ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ. ಸೊ ಇದು ಆಲ್ರೆಡಿ ಫ್ರೈ ಆಗಿದೆ ಈಗ. ಸೊ ನಾನು ಆವಾಗಲೇ ಬೇಯಿಸಿಟ್ಕೊಂಡಿರುವಂತ ಆಲೂಗಡ್ಡೆನ ಸ್ಮ್ಯಾಶ್ ಮಾಡಿ ಇದನ್ನ ಇವಾಗ ಹಾಕೊಂತಾ ಇದ್ದೀನಿ ನಾನು. ಸೊ ಇದನ್ನ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಇದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕೊತಾ ಇದ್ದೀನಿ ಈಗ. ಸೊ ಮಿಕ್ಸ್ ಮಾಡಿದ ನಂತರ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೊತಾ ಇದ್ದೀನಿ. ಸೊ ಆಲೂಗಡ್ಡೆ ಪಲ್ಯ ಕೂಡ ರೆಡಿ ಆಗಿದೆ. ಇವಾಗ ಹಿಟ್ಟನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಹಿಟ್ಟು ಸ್ವಲ್ಪ ಗಟ್ಟಿ ಇರೋದ್ರಿಂದ ಸ್ವಲ್ಪ ಅಷ್ಟು ನೀರನ್ನ ಹಾಕೊತಾ ಇದ್ದೀನಿ. ಹಾಗೆ ಸ್ವಲ್ಪ 1 ಟೇಬಲ್ ಸ್ಪೂನ್ ಅಷ್ಟು ಉಪ್ಪು, 1 ಟೇಬಲ್ ಸ್ಪೂನ್ ಅಷ್ಟು ಸಕ್ಕರೆ ಹಾಕೊತಾ ಇದ್ದೀನಿ. ಸೊ ಸಕ್ಕರೆ ಹಾಕೋದ್ರಿಂದ ಸ್ವಲ್ಪ ನಮಗೆ ಕ್ರಿಸ್ಪಿಯಾಗಿ ದೋಸೆ ಬರುತ್ತೆ. ಆ ಒಂದು ಕಾರಣಕ್ಕಾಗಿ ಸಕ್ಕರೆನ ಹಾಕೊತಾ ಇದ್ದೀನಿ. ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಸೊ ಮಿಕ್ಸ್ ಮಾಡಿದ ನಂತರ ನೋಡಿ ಈ ರೀತಿ ಹಿಟ್ಟು ಬರುತ್ತೆ ನಮಗೆ. ಸ್ವಲ್ಪ ಗಟ್ಟಿಯಾಗೇ ಇರಬೇಕು. ಸ್ವಲ್ಪ ನೀರನ್ನು ಹಾಕೊಂಡು ಹಾಗೆ ಹಿಟ್ಟನ್ನ ಕೂಡ ಹಾಕೊತಾ ಇದ್ದೀನಿ ತವಾ ಮೇಲೆ. ಸೊ ತವಾ ಬಿಸಿ ಆಗಿದೆ ಆಲ್ರೆಡಿ. ಇದನ್ನ ಚೆನ್ನಾಗಿ ನೀಟಾಗಿ ಸ್ಪ್ರೆಡ್ ಮಾಡಬೇಕಾಗತ್ತೆ. ಸೊ ಸ್ಪ್ರೆಡ್ ಮಾಡಿದ ನಂತರ ನಾನು ಸ್ವಲ್ಪ ತುಪ್ಪನ ಹಾಕ್ಕೊತಾ ಇದ್ದೀನಿ. ಸೊ ತುಪ್ಪ ಹಾಕೋದ್ರಿಂದ ನಮಗೆ ಎಕ್ಸ್ಟ್ರಾ ಫ್ಲೇವರ್ ಅನ್ನೋದು ಕೊಡುತ್ತೆ. ಆವಾಗಲೇ ನಮ್ಗೆ ಗೊತ್ತಾಗೋದು masala dosa ಫ್ಲೇವರ್ ಏನು ಅನ್ನೋದು. ಸೊ ತುಂಬ ರುಚಿಯಾಗಿರುತ್ತೆ ನಾವು ತುಪ್ಪನ ಹಾಕೊಂಡ್ರೆ. ಆಗಲೇ ನಾವು ರೆಡ್ ಚಟ್ನಿನ ಮಾಡ್ಕೊಂಡಿದ್ವಲ್ಲ, ನಾನು ಈಗ ರೆಡ್ ಚಟ್ನಿನ ಹಾಕೊತಾ ಇದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕೊಳ್ಳಿ, ಇಲ್ಲ ನಮಗೆ ಖಾರ ಕಡಿಮೆ ಬೇಕು ಅಂತ ಅಂದ್ರೆ ಕಡಿಮೆ ಪ್ರಮಾಣದಲ್ಲಿ ಹಾಕೊಳ್ಳಿ. ಸೊ ನಾನೀಗ ರೆಡ್ ಚಟ್ನಿ ಹಾಕಿದ್ದಾಯ್ತು. ಇವಾಗ ನಾನು ಎಲ್ಲ ಇದನ್ನ ನೀಟಾಗಿ ಸ್ಪ್ರೆಡ್ ಮಾಡ್ಕೊತೀನಿ. ಆವಾಗಲೇ ನಮಗೆ masala dosa ಟೇಸ್ಟು ಗೊತ್ತಾಗೋದು, ನಮಗೆ ಅದ್ರದ್ದು ಖಾರನೂ ಗೊತ್ತಾಗೋದು. ಸೊ ಈ ರೀತಿ ನೀಟಾಗಿ ಸ್ಪ್ರೆಡ್ ಮಾಡ್ಕೊಬೇಕಾಗತ್ತೆ. ಸೊ ಸ್ಪ್ರೆಡ್ ಮಾಡ್ಕೊಂಡಿದ್ದಾಯ್ತು. ಇದಕ್ಕೆ ಸ್ವಲ್ಪ ನಾನು ಎಣ್ಣೆನ ಹಾಕೊತಾ ಇದ್ದೀನಿ. ಸೊ ಎಣ್ಣೆ ಹಾಕೋದ್ರಿಂದ ಸ್ವಲ್ಪ ಕ್ರಿಸ್ಪಿಯಾಗಿ, ಇನ್ನೂ ಕ್ರಿಸ್ಪಿಯಾಗಿ ಬರುತ್ತೆ ಸೈಡಲ್ಲಿ ಅಂತ ಹೇಳಿ ನಾನು ಆಯಿಲ್ನ ಹಾಕೊತಾ ಇದ್ದೀನಿ. ಸೊ ಇದನ್ನ ನಾವು ಒಂದು 5 ನಿಮಿಷವರೆಗೂ ಇದನ್ನ ಹೀಗೆ ಬಿಡಬೇಕಾಗತ್ತೆ. ಸೊ 5 ನಿಮಿಷ ಆಲ್ರೆಡಿ ಆಗಿದೆ ನೋಡಿ. ಈ ರೀತಿ ನಮಗೆ ಕ್ರಿಸ್ಪಿಯಾಗಿ ಬರುತ್ತೆ. ಸೊ ಈಗ ನಾನು ಆಲೂಗಡ್ಡೆ ಪಲ್ಯ ಮಾಡ್ಕೊಂಡಿದ್ನಲ್ಲ, ಅದೇ ಇದ್ರೊಳಗಡೆನೆ ಹಾಕೊಂತಾ ಇದ್ದೀನಿ ನಾನು.
ಸೊ 5 ನಿಮಿಷ ಆದ ನಂತರ ಇದನ್ನ ನಾವು ನೀಟಾಗಿ ತೆಗಿಬೇಕಾಗುತ್ತೆ. ಸೊ ಸೈಡಿಂದ ಫಸ್ಟ್ ತೆಕ್ಕೊಳ್ಳಿ, ಅವಾಗ ನಮಗೆ ಈಸಿಯಾಗಿ ದೋಸೆ ಬರುತ್ತೆ. ನೋಡಿ ಎಷ್ಟು ಕ್ರಿಸ್ಪಿ ಆಗಿದೆ. ಸೊ ಬಿಸಿ ಬಿಸಿಯಾದ masala dosa ಹೋಟೆಲ್ ಸ್ಟೈಲ್ನ ರೆಡಿ ಆಗಿದೆ. ಇದಕ್ಕೆ ನಾನು ಆವಾಗಲೇ ಕೊಕೊನಟ್ ಚಟ್ನಿ ಮಾಡ್ಕೊಂಡಿದ್ನಲ್ಲ, ತೆಂಗಿನಕಾಯಿ ಚಟ್ನಿನ ಹಾಕೊತಾ ಇದ್ದೀನಿ. ಆಲ್ರೆಡಿ ಇದ್ರ ಒಳಗಡೆ ಆಲೂಗಡ್ಡೆ ಪಲ್ಯನ ಹಾಕೊಂಡಿದ್ದೀನಿ. ಆವಾಗಲೇ ನಾವು ಚಟ್ನಿನ ಮಾಡ್ಕೊಂಡಿದ್ವಲ್ಲ, ರೆಡ್ ಕಲರ್ ಚಟ್ನಿ, ಅದು ಕೂಡ ಹಾಕೊಂಡಿದ್ದಾಯಿತು. ಸೊ ನೋಡಿದ್ರಲ್ಲ, ಹೋಟೆಲ್ ಸ್ಟೈಲ್ನ masala dosa ಈಗ ರೆಡಿ ಆಗಿದೆ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ನಾವು ಹೋಟೆಲ್ ಸ್ಟೈಲ್ನ ಮಸಾಲೆ ದೋಸೆನ ನಮ್ಮ ಮನೇಲೇ ಮಾಡ್ಕೊಬೋದು ಅಂತ ಕಂಪ್ಲೀಟ್ ವಿಡಿಯೋನೇ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಮನೇಲಿ ನೀವು ಕೂಡ ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮಗೂ ಇಷ್ಟ ಆಗುತ್ತೆ ಅಂತ ಹೇಳ್ತಾ, ಸೊ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ ಅಂತ ಹೇಳ್ತಾ, ಅಂಟಿಲ್ then ನಮಸ್ಕಾರ.